ರಾಮ ಮಂದಿರದ ಭವ್ಯ ದೃಶ್ಯ ನಿಜಕ್ಕೂ ಮನಸೂರೆಗೊಳ್ಳುವಂತಿದೆ. ನೋಡಿದ ಮಾತ್ರಕ್ಕೆ ಕೈ ಎತ್ತಿ ಮುಗಿಯುವಂತೆ ಭಾಸವಾಗುತ್ತೆ. ಅಯೋಧ್ಯೆಯಿಂದ ರಾಮೋತ್ಸವದ ನಿರಂತರ ವರದಿ ಮಾಡ್ತಿರುವಂಥ ನಿಮ್ಮ ಟಿವಿ ನೈನ್ ರಾಮ ಮಂದಿರದ ಒಳಾಂಗಣ ಮತ್ತು ಹೊರಾಂಗಣದ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ ನೋಡಿ.
ಅಮೋಘ, ಮನಮೋಹಕ, ಭಕ್ತಿಪೂರ್ವಕ, ಭವ್ಯವಾಗಿದೆ, ದಿವ್ಯವಾಗಿದೆ, ನೋಡಲು ಕಣ್ಣೆರಡು ಸಾಲದಾಗಿದೆ. ಹೊರಾಂಗಣದ ನೋಟವೇನು, ಒಳಾಂಗಣದ ವಿನ್ಯಾಸವೇನು, ಒಂದೊಂದು ಕಂಬಗಳು ಒಂದೊಂದು ದೇವಸ್ಥಾನದಂತಿವೆ. ಸೂಕ್ಷ್ಮ ಸಂಕೀರ್ಣ ಕೆತ್ತನೆಯ ಮಂಟಪಗಳು ದೈವೀ ಶಕ್ತಿಯನ್ನ ಆಹ್ವಾನಿಸಿಕೊಂಡಂತಿವೆ. ಪ್ರತಿ ಗೋಡೆ ಕಂಬಗಳಲ್ಲೂ ದೇವಾನುದೇವತೆಗಳ ಕೆತ್ತನೆಗಳು ಮೈದೆಳೆದಿವೆ. ನಂದಿ ಮೇಲೆ ಆಸೀನವಾದ ಶಿವ,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Krishna, ಶೇಷಶಯನಾದ ವಿಷ್ಣು, ದೇವಾನುದೇವತೆಗಳ ಕೆತ್ತನೆಗಳು ಮೈದೆಳೆದಿವೆ. ಇದೆಲ್ಲ ಅಯೋಧ್ಯೆಯಲ್ಲಿ ಬಾಲರಾಮ ವಿರಾಜಮಾನವಾಗಿ ನಿಂತಿರುವ ರಾಮ ಮಂದಿರದ ಭವ್ಯ ದೃಶ್ಯಗಳು. ನಿಮ್ಮ ಟಿವಿ ನೈನ್ ಇದರ ಪ್ರತ್ಯಕ್ಷ ದೃಶ್ಯಗಳನ್ನ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ ಮಾಡ್ತಿದೆ.
ರಾಮಾಯಣಕ್ಕೆ ಸಂಬಂಧಪಟ್ಟಂಥದ್ದು, ರಾಮನಿಗೆ ಸಂಬಂಧಪಟ್ಟಂಥದ್ದು ಪ್ರತಿಯೊಂದು ಕೂಡ ಇಲ್ಲಿ ಖಂಡಿತವಾಗ್ಲೂ ಇದೆ. ಅಷ್ಟೊಂದು ಸುಂದರವಾದಂಥ ಕೆತ್ತನೆಗಳನ್ನು ಕೂಡ ನಾವು ನೋಡೋದಕ್ಕೆ ಸಿಗುತ್ತೆ. ಎಷ್ಟು ಸುಂದರವಾಗಿ ಇದು ಕೆತ್ತನೆಗಳನ್ನ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಸಾಕಷ್ಟು ಸಮಯವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ರಾಜಸ್ಥಾನದ ವಿಶೇಷ ಶಿಲೆಗಳಿಂದ ಅದನ್ನು ಮಾಡಲಾಗಿದೆ. ಜೊತೆಗೆ ಕರ್ನಾಟಕದ ಶಿಲೆಗಳನ್ನು ಕೂಡ ಬಳಕೆ ಮಾಡಲಾಗಿದೆ. ಹಾಗಾಗಿ ಗರ್ಭಗೃಹದ ಮುಂಭಾಗದಲ್ಲಿ ಮಹಾವಿಷ್ಣು ಶೇಷ ಶಯನಾಗಿ ಅಂದ್ರೆ ಹಾವಿನ ಮೇಲೆ ಕುಳಿತುಕೊಂಡಿರುವಂತಹ ಒಂದು ಅದ್ಭುತವಾದಂಥ ಕೆತ್ತನೆ ಕೂಡ ಮಾಡಿದ್ದಾರೆ.
ಸಾಂಪ್ರದಾಯಿಕ ನಾಗರ ಶೈಲಿಯ ಭವ್ಯ ರಾಮ ಮಂದಿರ. ಪೂರ್ವ ದಿಕ್ಕಿನಲ್ಲಿ ಮುಖ್ಯ ಪ್ರವೇಶ ದ್ವಾರ, ಮೂವತ್ತೆರಡು ಮೆಟ್ಟಿಲುಗಳು. ರಾಮ ಮಂದಿರ ಸಾಂಪ್ರದಾಯಿಕ ನಾಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಪೂರ್ವ ದಿಕ್ಕಿನಲ್ಲಿ ಮುಖ್ಯ ಪ್ರವೇಶ ದ್ವಾರವಿದ್ದು ಮೂವತ್ತೆರಡು ಮೆಟ್ಟಿಲುಗಳನ್ನ ಹತ್ತಿ ಒಳ ಪ್ರವೇಶಿಸಬೇಕಿದೆ. ವೈಟ್ ಗ್ರಾನೈಟ್ಗಳ ಮೆಟ್ಟಿಲುಗಳ ಬಳಿ ಸ್ಥಾಪಿಸಿರುವ ಆನೆ, ಸಿಂಹದ ಕಲಾಕೃತಿಗಳು ಆಕರ್ಷಕವಾಗಿದೆ. ಪ್ರವೇಶ ದ್ವಾರದಲ್ಲೇ ಇರುವ ಆಂಜನೇಯ ಮೂರ್ತಿ ಭಕ್ತರನ್ನ ಕೈಬೀಸಿ ಕರೆಯುವಂತಿದೆ.
ನೋಡ್ತಾ ಇರ್ಬೋದು, ನನ್ನ ಹಿಂದೆ ಕಾಣ್ತಾ ಇರ್ತಕ್ಕಂಥದ್ದು ಮಂದಿರದ ದಿವ್ಯ ಪ್ರವೇಶ ದ್ವಾರ. ಪೂರ್ವ ದಿಕ್ಕಿಗೆ ಇರ್ತಕ್ಕಂತಹ ಈ ಪ್ರವೇಶ ದ್ವಾರವನ್ನ ನೋಡಬಹುದು. ದಿವ್ಯವಾಗಿ ಈ ಒಂದು ಪ್ರವೇಶ ದ್ವಾರವನ್ನ ಕಟ್ಟಲಾಗಿದೆ. ಮಂದಿರದ ಮೆಟ್ಟಿಲುಗಳನ್ನ ಹತ್ತುತ್ತೀನಿ. ಮೆಟ್ಟಿಲಿನ ಪಕ್ಕದಲ್ಲಿ ಅನೇಕ ಕಲಾಕೃತಿಗಳನ್ನ ಕೆತ್ತಲಾಗಿದೆ. ಮೆಟ್ಟಿಲು ಹತ್ತುತ್ತಿದ್ದ ಹಾಗೆ ಮೊದಲಿಗೆ ನಮಗೆ ಸಿಗುವಂತಹದ್ದು ಈ ಆನೆಯ ಕಲಾಕೃತಿ. ಈ ಆನೆಯ ಕಲಾಕೃತಿಯನ್ನ ನೋಡಬಹುದು. ಈ ಒಂದು ಕಲಾಕೃತಿಯನ್ನ ಮುಖ್ಯವಾಗಿ ರಾಜಸ್ಥಾನದಿಂದ ತಂದಿರತಕ್ಕಂತಹ ಆ ಗುಲಾಬಿ ಬಣ್ಣದ ಕಲ್ಲುಗಳಿಂದ ಕೆತ್ತಲಾಗಿದೆ. ನಂತರದ ಕಲಾಕೃತಿ ಇದು ಸಿಂಹದ ಕಲಾಕೃತಿ. ಇಲ್ಲಿ ಆಂಜನೇಯನ ಆಕೃತಿಯನ್ನ ಕೂಡ ನೋಡಬಹುದು. ಮೆಟ್ಟಿಲುಗಳನ್ನ ನೋಡಬಹುದು. ಮೆಟ್ಟಿಲುಗಳನ್ನ ವೈಟ್ ಗ್ರಾನೈಟ್ ನಿಂದ ಮಾಡಲಾಗಿರುವಂತಹದ್ದು.
ರಾಮ ಮಂದಿರದ ಒಳಗಿವೆ ಒಟ್ಟು ಐದು ಮಂಟಪಗಳು. ಒಂದೊಂದು ಮಂಟಪವೂ ಅದ್ಭುತ ಕುಸುರಿ ಕೆತ್ತನೆಗಳು. ರಾಮ ಮಂದಿರದ ಆವರಣದಲ್ಲಿ ನೃತ್ಯ ಮಂಟಪ, ರಂಗಮಂಟಪ, ಸಭಾ ಮಂಟಪ, ಪ್ರಾರ್ಥನಾ ಮಂದಿರ, ಕೀರ್ತನಾ ಮಂಟಪ ಹೀಗೆ ಒಟ್ಟು ಐದು ಮಂಟಪಗಳಿವೆ. ಒಂದೊಂದು ಮಂಟಪದ ಮೇಲ್ಭಾಗದಲ್ಲಿನ ಕುಸುರಿ ಕೆತ್ತನೆಗಳು ಅತ್ಯಾಕರ್ಷಕವಾಗಿವೆ.
ನಾನೀಗ ಮಂದಿರದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀನಿ. ಇಲ್ಲಿ ಐದು ಮಂಟಪಗಳಿದೆ. ಎಷ್ಟು ಸುಂದರವಾದಂಥ ಕೆತ್ತನೆಗಳನ್ನ ಮಾಡಲಾಗಿದೆ ಅಂತ ಗೊತ್ತಾಗುತ್ತೆ. ರಾಜಸ್ಥಾನದಿಂದ ಬಂದಿರುವಂಥ ವಿಶೇಷ ಶಿಲೆಗಳಿಂದ ಈ ಒಂದು ಮಂಟಪಗಳನ್ನ, ಈ ಒಂದು ಕಂಬಗಳನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ಈ ಮೊದಲನೇ ಮಂಟಪದಲ್ಲಿ ನೋಡ್ಬೋದು ಚಕ್ರಾಕೃತಿಯಲ್ಲಿ ಎಷ್ಟು ಸುಂದರವಾಗಿ ಕೆತ್ತನೆಯನ್ನ ಮಾಡಲಾಗಿದೆ. ಕರ್ನಾಟಕದ ಶಿಲ್ಪಿಗಳು ಕೂಡ ಇದರಲ್ಲಿ ಕರ್ನಾಟಕದ ಶಿಲ್ಪಿಗಳು ಕೂಡ ಇದರಲ್ಲಿ ಕೆತ್ತನೆ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥದ್ದು ವಿಶೇಷ. ದೇವಸ್ಥಾನದ ಹೊರಗಡೆ ಬರ್ತಾ ಹೊರಗಡೆ ಇರುವಂತಹ ಮಂಟಪ ಇದು. ಈ ಮಂಟಪಕ್ಕೆ ನಾವೀಗ ಬರ್ತಾ ಇದ್ದೀವಿ. ಅಂದ್ರೆ ಒಳಗಡೆ ದೇವಸ್ಥಾನದ ಮಂದಿರದ ಒಳಗಡೆ ಇದೆ. ಅಲ್ಲಿ ಮಂದಿರ ಪ್ರಾಕಾರ ಒಳಗಡೆ ಆಗಿದ್ರೆ ಇದು ಹೊರಾಂಗಣ ಪ್ರಾಕಾರವನ್ನು ಕೂಡ ನೀವು ನೋಡ್ತಾ ಇದ್ರಿ. ನಿಜಕ್ಕೂ ಸುಂದರವಾದಂತಹ ಪ್ರಾಂಗಣ ಇದು ಹೊರಭಾಗದಲ್ಲೂ ಕೂಡ.
ಫಳಫಳ ಹೊಳೆಯುವ ಐದು ಬಂಗಾರದ ಬಾಗಿಲುಗಳು. ಬಾಲರಾಮನ ದರ್ಶನ ಪಡೆಯಲು ಒಟ್ಟು ಐದು ಬಂಗಾರದ ಬಾಗಿಲುಗಳನ್ನ ದಾಟಿ ಹೋಗಬೇಕಾಗುತ್ತೆ. ಆದ್ರೆ ಮೂರು ಬಾಗಿಲುಗಳವರೆಗೆ ಮಾತ್ರ ಭಕ್ತರಿಗೆ ಪ್ರವೇಶವಿರುತ್ತದೆ. ಒಂದೊಂದು ಬಂಗಾರದ ಬಾಗಿಲುಗಳು ಪಳಪಳ ಹೊಳೆಯುತ್ತಾ ಚಿತ್ತಾಕರ್ಷಕವಾಗಿವೆ.
ಬಂಗಾರದ ಬಾಗಿಲು ಈಗ ಕಾಣಿಸ್ತಾ ಇದೆ ನಿಮಗೆ, ಅದನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ತುಂಬಾ ಸುಂದರವಾಗಿದೆ. ಸುಮಾರು ಐದು ಬಂಗಾರದ ಬಾಗಿಲಿದೆ. ಮುಂಭಾಗದಲ್ಲಿ ಎರಡಾದ್ರೆ ಇನ್ನು ಈ ಗರ್ಭಗೃಹ ಏನಿದೆ ಅದರ ಮುಂಭಾಗದಲ್ಲೂ ಎರಡು ಬಂಗಾರದ ಬಾಗಿಲನ್ನ ಈಗ ಮಾಡಲಾಗಿದೆ.
ನೆಲಮಹಡಿಯಲ್ಲಿ ರಾಮಲಲ್ಲಾ ವಿರಾಜಮಾನ. ಮನ ತಣಿಸಿದ ಬಗೆ ಬಗೆ ಹೂಗಳ ಅಲಂಕಾರ. ರಾಮಮಂದಿರ ಪ್ರಾಂಗಣದಲ್ಲಿ ಹೆಚ್ಚಾಗಿ ರಾಜಸ್ಥಾನದಿಂದ ತರಿಸಲಾದ ಬನ್ಸಿ ಪಹಾರ್ಪುರ್ ಎಂದು ಕರೆಯಲಾಗುವ ಪಿಂಕ್ ಸ್ಯಾಂಡ್ ಸ್ಟೋನ್ ಬಳಸಲಾಗಿದೆ. ನೆಲಮಹಡಿಯಲ್ಲಿ ನೂರ ಅರವತ್ತು ಸ್ತಂಭಗಳಿವೆ. ಮೊದಲ ಮಹಡಿಯಲ್ಲಿ ನೂರ ಮೂವತ್ತೆರಡು ಮತ್ತು ಎರಡನೇ ಮಹಡಿಯಲ್ಲಿ ಎಪ್ಪತ್ನಾಲ್ಕು ಸ್ತಂಭಗಳಿವೆ. ಇವೆಲ್ಲವನ್ನು ಸ್ಯಾಂಡ್ ಸ್ಟೋನ್ನಿಂದ ಮಾಡಲಾಗಿದ್ದು ಹೊರಭಾಗದಿಂದ ಕೆತ್ತನೆ ಮಾಡಲಾಗಿದೆ. ಅಲಂಕೃತ ಗರ್ಭಗುಡಿಯು ರಾಜಸ್ಥಾನದಿಂದ ತೆಗೆದ ಶ್ವೇತವರ್ಣದ ಮಕ್ರಾನ ಮಾರ್ಬಲ್ನಿಂದ ರಚನೆಯಾಗಿದೆ.
ನಾನೀಗ ತೋರಿಸ್ತಾ ಇರ್ತಕ್ಕಂಥದ್ದು ರಾಮ ಮಂದಿರದ ಮೊದಲ ಮಹಡಿ. ಇದೇ ಮೊದಲ ಮಹಡಿಯಲ್ಲಿ ಶ್ರೀರಾಮಲಲ್ಲ ವಿರಾಜಮಾನರಾಗಿರ್ತಕ್ಕಂತಹ ಗರ್ಭಗುಡಿ ಇರುವಂತಹದ್ದು. ಈ ಮೊದಲ ಮಹಡಿ ಹೇಗೆ ಕಾಣ್ತಾ ಇದೆ, ಹೊರಗಡೆ ಹೇಗೆ ಅಲಂಕಾರ ಮಾಡಲಾಗಿದೆ ಅನ್ನುವಂತಹದ್ದನ್ನ ನೋಡಬಹುದು. ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿದೆ. ವಿದೇಶಗಳಿಂದ ತಂದಿರತಕ್ಕಂಥ ಹೂಗಳಿಂದ ವಿಶೇಷವಾಗಿ ಅಲಂಕಾರಗಳನ್ನ ಮಾಡಲಾಗಿದೆ. ಮುಖ್ಯವಾಗಿ ಈ ಪ್ರವೇಶ ಪ್ರವೇಶದಲ್ಲಿ ಇರ್ತಕ್ಕಂತಹ ಈ ಕಲ್ಲುಗಳ ಸ್ತಂಭಗಳನ್ನು ನೋಡಬಹುದು. ಈ ಸ್ತಂಭಗಳನ್ನು ಕೂಡ ರಾಜಸ್ಥಾನದಿಂದ ತಂದಿರತಕ್ಕಂತಹ ಪಿಂಕ್ ಸ್ಟೋನ್ಗಳಿಂದ ಕೆತ್ತಲಾಗಿದೆ. ಗರ್ಭಗುಡಿಗೂ ಪ್ರವೇಶ ಮಾಡುವುದಕ್ಕಿಂತ ಮುಂಚೆ ಸಿಗುವಂತಹ ಪ್ರಾಂಗಣ ಎಷ್ಟು ಚೆನ್ನಾಗಿ ಕೆತ್ತಲಾಗಿದೆ ಅನ್ನುವಂತಹದನ್ನು ನೋಡಬಹುದು. ವಿಶೇಷವಾಗಿ ಕಲಾತ್ಮಕವಾಗಿ ಕೆತ್ತಲಾಗಿದೆ. ಗರ್ಭಗುಡಿ ಗರ್ಭಗುಡಿಗೂ ಮುಂಚೆ ಸಿಗುವಂತಹ ಒಂದು ಪ್ರಾಂಗಣ ಅತ್ಯಂತ ವಿಹಂಗಮವಾದಂತಹ ನೋಟ ಇರುವಂತಹದ್ದು.
ಒಟ್ಟಾರೆ ರಾಮ ಮಂದಿರವನ್ನ ಭೂಕಂಪಕ್ಕೂ ಜಗ್ಗದಿರುವಂತೆ ನಿರ್ಮಿಸಲಾಗಿದೆ. ಎರಡು ಸಾವಿರದ ಐನೂರು ವರ್ಷ ಸುರಕ್ಷತೆ ಕಾಪಾಡುವಂತೆ ಗಮನ ಹರಿಸಲಾಗಿದೆ. ಸಾವಿರ ವರ್ಷಗಳ ಜೀವಿತಾವಧಿಯನ್ನ ಈ ರಚನೆ ಹೊಂದಿರುತ್ತದೆ. Bureau report, T V nine.